ಇಲ್ಲಿ ಮೀನು ಪದಾರ್ಥ ಆಗ್ತಾ ಉಂಟು. ಇದು ಎಂತ ಗೊತ್ತುಂಟಾ, ಬೂತಾಯಿ ಮತ್ತು ಬಂಗುಡೆ ತಗೊಂಡಿದ್ದೇವೆ. ಬೂತಾಯಿ, ಬಂಗುಡೆ ಮತ್ತು ಇದು ಏಡಿ ಏಡಿ.
ಅಡಿಗೆ ಭಟ್ರು, ಇದು ಸ್ಪೆಷಲ್ ಅಡಿಗೆ ಇವತ್ತು ನಮ್ಮದು.
ಏನ್ರಿ?
ಸ್ಪೆಷಲ್.
ಯಜಮಾನ್ರೆ?
ಸ್ಪೆಷಲ್.
ಸ್ಪೆಷಲ್ ಅಡಿಗೆ.
ಹಾ.
ಎಂತ ಮಾಡ್ತಿದ್ದೀರಿ?
ಇದು ಎಂತ ಪುಳಿ ಮುಂಚಿ. ಅಡಿಗೆ ಎಲ್ಲ ಮಾಡುವಾಗ ಡಿಸ್ಟರ್ಬ್ ಮಾಡಬಾರ್ದು, ಮತ್ತೆ ಅಡಿಗೆ ಒಳ್ಳೆ ಆಗುದಿಲ್ಲ ಮತ್ತೆ ಹೇಳ್ಬಾರ್ದು.
ಇವತ್ತು ನಮಗೆ ಮೀನು ಮೀನು ಮೀನಿಗೆಲ್ಲ ನೋಡಿ ಗ್ರೈಂಡರಿಗೆ ಹಾಕಬೇಕು. ಗ್ರೈಂಡರಿಗೆ ಹಾಕಿದರೆ ಸೂಪರ್ ಆಗ್ತದೆ. ಈಗ ಬಂಗುಡೆ, ಬೂತಾಯಿ ಮತ್ತು ಏಡಿ ಕೂಡ ತಗೊಂಡಿದ್ದೀವಿ. ಅದು ನಾ ಮಾಡ್ತೇನೆ, ಏಡಿ ಸುಕ್ಕ ನಾ ಮಾಡ್ತೇನೆ. ಬಂಗುಡೆ ಪದಾರ್ಥ, ಬೂತಾಯಿ ಫ್ರೈ ಮಾಡಲಿಕ್ಕೆ ಉಂಟು.
ಅಷ್ಟಿಗೆ.
ಇದು ನಮ್ಮ ಗ್ರೈಂಡರ್ ಫ್ರೆಂಡ್ಸ್, ಎಲ್ಲರೂ ಕೇಳ್ತಿದ್ದೀರಿ ನಿಮ್ಮ ಗ್ರೈಂಡರ್ ತೋರಿಸಿ, ನಾವೇ ಕರೆಕ್ಟ್ ತೋರಿಸ್ತೇನೆ. ಇದು ತೆಂಗಿನಕಾಯಿ, ತೆಂಗಿನಕಾಯಿ.
ಇದರಲ್ಲೆಲ್ಲ ಅರ್ದ್ರೆ ಒಳ್ಳೆ ಚಂದ ಆಗ್ತದೆ.
ಟೇಸ್ಟ್ ಆಗ್ತದೆ ತುಂಬ.
ಅದು ತೆಂಗಿನಕಾಯಿ ಹೆರಿಯುದು. ತೆಂಗಿನಕಾಯನ್ನು ಹೆರಿಯುದು.
ನಮಗೆ ಇದರಲ್ಲಿ ಪ್ರಾಕ್ಟೀಸ್ ಆಗಿದೆ ಮಾಡಿ ಮಾಡಿ. ಆದರೆ ಇದರಲ್ಲಿ ಮಾತ್ರ, ಕಲ್ಲಿನಲ್ಲಿ ಮಾಡಿದರೆ ತುಂಬ ಟೇಸ್ಟ್ ಆಗ್ತದೆ ಪದಾರ್ಥ.
ಮಿಕ್ಸಿಯಲ್ಲಿ ಮಾಡಿದ್ರೆ ಒಳ್ಳೆ ಆಗುದಿಲ್ಲ. ಮಿಕ್ಸಿಯಲ್ಲಿ ಮಾಡಿದ್ರೆ ಕಾಯೆಲ್ಲ ಹಾಗೆ ಕಡಿ ಕಡಿ ಇರ್ತದೆ.
ಹಾಯ್ ಎಲ್ಲ ನಿಮ್ಮ ವಿಡಿಯೋ ನೋಡುವವರಿಗೆಲ್ಲರಿಗೆ ಹಾಯ್ ಹೇಳಿ, ವ್ಯೂವರ್ಸಿಗೆ ಥಮ್ಸ್ ಅಪ್ ಕೊಡ್ತಾರೆ.
ಅಡಿಗೆ ಮಾಡ್ಲಿಕ್ಕೆ ಎಲ್ಲರೂ ಕಲೀರಿ.
ಎಲ್ಲರ ಮನೆಯಲ್ಲಿ ಕಲಿಬೇಕು.
ಪೊಲೀಸ್ ಟ್ರೈನಿಂಗ್ ಅಲ್ಲಿ ನಮಗೆ ಅಡಿಗೆ ಮಾಡಲಿಕ್ಕೆ ಎಲ್ಲ ಪ್ರತಿಯೊಂದು ಕೆಲಸ ಕಲಿಸ್ತಾರೆ. ಯಾಕಂದ್ರೆ ಬ್ಯಾಚುಲರ್ ಇರುವಾಗ ಎಲ್ಲ ಕಲಿಬೇಕು ಅಂತ ನೋಡಿ, ಅದಕ್ಕೆ ಕಲಿತೆ ಎಲ್ಲ ಗೊತ್ತಿದೆ.
ಹಾಗೆ ಅನುಭವ, ಈ ಅನುಭವ ಕಲಿಸಿದ ಪಾಠ ತಮಗೆ ಅಲ್ಲ?
ಹೌದು.
ಹಾಗೆ ಹಾಗೆ ನೋಡಿ. ಓಕೆ ಓಕೆ
ಇಷ್ಟ ಆಯ್ತು. ಇನ್ನು ಎಲ್ಲ ಒಳಗೆಲ್ಲ ಹಾಕಿಕೊಂಡು ಸ್ವಲ್ಪ ನೈಸ್ ಆದ್ರೆ ಕೈ ಮತ್ತೆ ಬಿಟ್ಟು ಬಿಡ್ಬೇಕು, ಅದಷ್ಟೇ ಅರ್ಧಕೊಂಡಿರ್ತದೆ.
ನೋಡಿ ಫ್ರೆಂಡ್ಸ್, ಇವತ್ತು ಡ್ಯಾಡಿ ಜೋಳ ಎಲ್ಲ ತಂದಿದ್ದಾರೆ. ನೋಡಿ, ಜೋಳ ಎಲ್ಲ ತಂದಿದ್ದಾರೆ ಡ್ಯಾಡಿ. ಹಾಗೆ ನಾನು ಇವತ್ತು ಜೋಳ ಅದು ಫ್ರೈ ಕೆಂಡದಲ್ಲಿ ಮಾಡ್ತಾರಲ್ಲ, ಅದಕ್ಕೆ ಹೆಸರೆಂತ ಅಂತ ನನಗೆ ಸಹ ಗೊತ್ತಿಲ್ಲ, ಅದು ಮಾಡ್ತಾ ಇದ್ದೇನೆ ನಾನು. ಹಾಗೆ ಅಲ್ಲಿ ಮನೆಯಲ್ಲಿ ಇವತ್ತು ಎಲ್ಲರೂ ಬ್ಯುಸಿ ಇದ್ದಾರೆ. ಅಕ್ಕ ಒರೆಸ್ತಾ ಇದ್ದಾಳೆ, ಮತ್ತೆ ಮಮ್ಮಿ ಬಟ್ಟೆ ಒಗೆದಿದ್ದಾರೆ, ಡ್ಯಾಡ್ ನೀರುಳ್ಳಿ ಎಲ್ಲ ಕೊಯ್ತಿದ್ದಾರೆ. ಮತ್ತೆ ನೋಡಿ, ಮೀನೆಲ್ಲ ತಂದಿದ್ದಾರೆ. ಮೀನಲ್ಲಿ ಈಗ ಬಂತು. ಮೀನನ್ನು ನಮ್ಮ ಡೈಲಿ ಮೀನು ಮಾರುವವರು ತಂದದ್ದು. ಹಾಗೆ ಬಂಗುಡೆ, ಬೂತಾಯಿ, ಏಡಿ ಎಲ್ಲ ತಗೊಂಡಿದ್ದಾರೆ ಮಮ್ಮಿ. ಇಲ್ಲಾಂದ್ರೆ ಅದೆಲ್ಲ ಪದಾರ್ಥ ಆಗ್ಬೇಕಷ್ಟೇ. ನಾನು ಅದಕ್ಕೆ ಇದನ್ನು ಈಗ ಫ್ರೈ, ನನಗೆ ಜೋರು ಹಸಿವು ಆಗ್ತಿತ್ತು, ಅದಕ್ಕೋಸ್ಕರ ಇದನ್ನು ಫ್ರೈ, ಫ್ರೈ ಅಲ್ಲ ಎಂತ ಕೆಂಡದ ಗ್ಯಾಸಲ್ಲಿ ಸುಡುವ ಅಂತ ತಂದಿದ್ದೇನೆ. ಇದಕ್ಕೆ ಕೋಟಿಂಗ್ ಮಾಡಲಿಕ್ಕೆ ಮಸಾಲೆ ಮಾಡಬೇಕಲ್ಲ, ಅದಕ್ಕೋಸ್ಕರ ನೋಡಿ ಅಲ್ಲಿ ರೆಡಿ ಮಾಡಿಟ್ಟಿದ್ದೇನೆ. ಮೆಣಸಿನ ಮತ್ತು ಉಪ್ಪು ಹಾಕಿದ್ದೇನೆ. ಲೆಮನ್ ಹಾಕಲಿಕ್ಕೆ ಬಾಕಿ ಉಂಟು. ಲೆಮನ್ ಇಲ್ಲಿ ಇಟ್ಟಿದ್ದೆ, ಯಾರ ತಗೊಂಡು ಹೋದ್ರು. ನೋಡಿ, ಅಲ್ಲಿ ಅಕ್ಕ ಒರೆಸ್ತಾ ಇದ್ದಾಳೆ.
ಇದು ನನ್ನ ಟೀ ಶರ್ಟ್ ಹಾಕಿದಾರೆ ನೋಡಿ.
ಟಿ ಶರ್ಟ್ ಹಾಕೊಂಡು.
ನನ್ನ ಟೀ ಶರ್ಟ್ ಹಾಕೊಂಡು ಬಟ್ಟೆ ಬಟ್ಟೆ ಇದು ಮಾಡ್ತಿದ್ದಾರೆ ನೋಡಿ, ಬಟ್ಟೆ ಒಗಿತಿದ್ದಾರೆ.
ಟೀ ಶರ್ಟ್ ಅರ್ಜೆಂಟಿಗೆ ಸಿಗ್ಲಿಲ್ಲ, ಗಂಡನ ಟೀ ಶರ್ಟ್.
ಎಂತ?
ಅದು ಜಂಬುಲಿ ಜಂಪ್.
ಎಂತ?
ತೋರಿಸುದಿಲ್ಲ.
ಮಮ್ಮಿ ಎಷ್ಟು ತೋರಾಗಿದ್ದಾರೆ ನೋಡಿ ಫ್ರೆಂಡ್ಸ್ ಒಂದು.
ಅದು ಇವರು ಟೀ ಶರ್ಟ್ ಹಾಕಿದ್ದು, ಇವರೆಲ್ಲರೂ ಮಕ್ಕಳು ಮಾಡ್ತಾ ಇದ್ದಾರೆ ನಂಗೆ. ಜಂಬುಲಿ ಜಂಬುಲಿ ಕಾಣ್ತಾ ಇದ್ದೇನೆ, ಅದಕ್ಕೆ ಮುಖ ತೋರಿಸುದಿಲ್ಲ. ಇದು ಜಂಬುಲಿ ಜಂಬುಲಿ ಟೀ ಶರ್ಟ್.
ಕಮ್ಮಿದೆ ನೋಡಿ.
ಕಮ್ಮಿದೆ ಡ್ಯಾನ್ಸ್ ಮೂಲು. ಅದಕ್ಕೆಂತ ಹೇಳ್ತಾರೆ ಚಿನ್ನು?
ನೋಡಿ, ಈಗ ಜೋಳ ಎಲ್ಲ ಕೆಂಡದಲ್ಲಿ ಫುಲ್ ಸುಟ್ಟಾಯಿತು. ಎರಡು ಸಹ ಆಯ್ತು ನೋಡಿ, ಇನ್ನೊಂದು ಇಲ್ಲಿ ಉಂಟು.
ಇನ್ನೆಂತ ಮಾಡ್ಲಿಕ್ಕೆ ಉಂಟು ಅದಕ್ಕೆ?
ಇದಾಕ್ಬೇಕು, ಲೆಮನ್ದು ಸಿಪ್ಪೆಯಲ್ಲಿ ಈ ಥರ ಹಾಕ್ಬೇಕಂತೆ, ಆಗ ಟೇಸ್ಟ್ ಜಾಸ್ತಿ ಅಂತೆ. ಮಮ್ಮಿಗೆ ಖಾರ ಕಮ್ಮಿ, ನಾವೆಲ್ಲ ತಿಂತೇವೆ. I mean, ಇದಕ್ಕೆ ಹಾಕಿದ್ರೆ ಖಾರ ನಾನು ತಿಂತೇನೆ, ಆದರೆ ಮಮ್ಮಿಗೆ ಕಮ್ಮಿ. ಇದು ನಾನು ಮಮ್ಮಿಗೆ ಮಾಡುದು.
ಇದು ಮಮ್ಮಿಗ?
ಹಾಂ.
ಸ್ವಲ್ಪ ಖಾರವಾ?
ಹಾಂ. ನೋಡಿ, ಇದು ನಾನು ನಮ್ಮ ಸ್ಟ್ರೀಟಲ್ಲೆಲ್ಲ ಸಿಗ್ತದಲ್ಲ, ಆ ಲುಕ್ ಬರ್ಲಿಕ್ಕೋಸ್ಕರ ಇದು ಸಿಪ್ಪೆ ಅದರದ್ದು ಇದ್ದಲ್ಲಿ ಇಟ್ಟಿದ್ದೇನೆ. ಅದಕ್ಕೆಂತ ಸಿಪ್ಪೆ ಅಂತ ಅಲ್ಲಿ ನೋಡಿ, ಮಮ್ಮಿಯೆಲ್ಲ ನೋಡ್ತಿದ್ದೆ, ಅವ್ರು ನೋಡ್ಲಿಕ್ಕೆ ಸ್ಟೈಲ್ ನೋಡ್ತಿದ್ದೆ.
ಸೂಪರ್ ಉಂಟು. ನಾವು ಬೇರೆ ಕಡೆ ತೆಗಿಬಾರ್ದು, ನಾವೇ ಅಂಗಡಿ ತಂದು ಅದಕ್ಕೆ ಮಸಾಲೆ ಹಾಕಿ, ನಮ್ಮ ಚಿನ್ನು ಹೇಳಿದ್ರಲ್ಲ ಸ್ಪೆಷಲಿಸ್ಟ್, ಮಸಾಲಾ ಸ್ಪೆಷಲಿಸ್ಟ್ ಚಿನ್ನು, ಅದೇ ರೀತಿ ಹಾಕಿದ್ರೆ ಸೂಪರ್ ಟೇಸ್ಟ್ ಆಗಿರ್ತದೆ. ಇನ್ನು ನೋಡಿ, ಇದರ ಸ್ಪೆಷಲಿಸ್ಟ್ ಅವಳು ಇನ್ನೂ ಖಾರ ಬೇಕಂತ ಅದಕ್ಕೆಲ್ಲ ಹಾಕ್ತಾ ಇದ್ದಾಳೆ ನೋಡಿ. ಅವಳಿಗೆ ಖಾರ ಕಮ್ಮಿ ಜಾಸ್ತಿ, ನಮಗೆ ಖಾರ ಕಮ್ಮಿ.
ಅದು ನಾನು ಖಡಕ್ಕಲ್ಲ, ಅದಕ್ಕೋಸ್ಕರ ನಂಗೆ ಖಾರ.
ಎಂತ?
ನಾನು ಖಡಕ್ಕಲ್ಲ, ಅದಕ್ಕೋಸ್ಕರ ನನಗೆ ಖಾರ ಜಾಸ್ತಿ.
ನಂದಿದು ಲಾಸ್ಟ್ ರೀಲ್ ಒಂದು ಹಾಕಿದ್ದೀನಿ ಜೋಳದ್ದು, ಅದಕ್ಕೆ ವ್ಯೂಸ್ ಜಾಸ್ತಿ, ಹೈಯೆಸ್ಟ್ ಲೈಕ್, ಒಳ್ಳೊಳ್ಳೆ ಕಮೆಂಟ್ ಬಂದಿದೆ.
ಮತ್ತೆ ಕೆಲವರಿಗೆ ಗೊತ್ತಿಲ್ಲ ಇತ್ತು, ಅದನ್ನು ಅವ್ರು ಹೇಳಿದ್ರು, ನಮಗೆ ಗೊತ್ತಿಲ್ಲ ಇತ್ತು, ಈಗ ನಾವು ಮಾಡಿದ್ದೇವೆ, ಸೂಪರ್ ಆಗಿದೆ ಮೇಡಮ್ ಅಂತ ಹೇಳಿದ್ದಾರೆ.
ಅಂದ್ರೆ ಈ ಮೆಥಡ್ ಗೊತ್ತಿಲ್ಲ ಆಯ್ತು ಈ ರೀತಿ ಮಾಡುದು. ಅದು ಎಲ್ಲರೂ ಕೂಡ ಕೇಳಿ ಖುಷಿ ಪಟ್ಟು ಅವರು ಕೂಡ ಮಾಡಿದಾರಂತೆ, ಯಾವ ರೀತಿ ನಾವು ಮಾಡುದು ಅಂತ ಹೇಳಿ. ಯಾರು ನಗಡಬೇಡಿ, ಯಾಕೆ ಗೊತ್ತುಂಟ, ಇದು ನನ್ನ ಗಂಡನ ಟೀ ಶರ್ಟ್.
ಅವಳು ಯಾವ ಟೀ ಶರ್ಟ್ ನಂದೇ ಹಾಕುದು ಮನೆ ಮನೆ ಕೆಲಸ ಮಾಡುವಾಗ, ಯಾಕಂದ್ರೆ ಲೂಸ್ ಲೂಸ್ ಇರ್ತದಲ್ಲ ಅದಕ್ಕೆ.
ಅವರ ಟೀ ಶರ್ಟ್. ಖುಷಿ ಆಗ್ತದೆ, ಲೂಸ್ ಲೂಸ್ ಇರ್ತಲ್ಲ, ಎಲ್ಲ ಕಡೆ ಗಾಳಿ ಹೋಗ್ತದೆ, ಎಲ್ಲ ಕಡೆ ಗಾಳಿ ಹೋಗ್ತದಲ್ಲ, ಅದಕ್ಕೆ ಅವರ ಟೀ ಶರ್ಟ್ ಅನ್ನು ಜಾಸ್ತಿ ಹಾಕಿ ನೋಡಿ. ಇದೆಲ್ಲ ಅವರ ಟೀ ಶರ್ಟ್, ಹಾಗೆ ನಗಡಬೇಡಿ ಆಯ್ತಾ.
ಕಿವಿಯಲ್ಲಿ ಹೂ ಇಟ್ಟಿದ್ದಾರೆ.
ಇದು ಬೆಳಿಗ್ಗೆ ಇಡ್ಲಿ ನಮ್ಮದು, ಬೆಳಿಗ್ಗೆ ಇಡ್ಲಿ. ಚಿನ್ನದ ಪ್ರೈಸ್ ಇದು.
ಬಟ್ಟಲು.
ಬಟ್ಟಲು ಬಟ್ಟಲು.
ಎಂತ ಮಾಡೋದು ಮಮ್ಮಿ ಇದೆಲ್ಲ?
ಇದು ಬೆಂಡೆಕಾಯಿ ಉಕ್ಕರಿ, ನಿಮ್ಗೆ ಇಷ್ಟ ಅಲ್ಲ?
ಹೌದು, ಮತ್ತೆ ಇಲ್ಲಿ ಮೀನು ಪದಾರ್ಥ ಆಗ್ತಾ ಉಂಟು. ಎಷ್ಟು ಬಗೆ ಇವತ್ತು?
ಇವತ್ತು ಮೂರು ಬಗೆ ಮೀನು.
ಏನ್ ಸ್ಪೆಷಲ್?
ಸ್ಪೆಷಲ್ ನೀವೆಲ್ಲ ಮನೇಲಿ ಇದ್ದೀರಲ್ಲ, ಹಾಗೆ ಮಾಡುದು.
ಮೀನು.
ಇಲ್ಲಾಂದ್ರೆ ಬೆಳಿಗ್ಗೆ ಗಡಿಬಿಡಿ ಆಗ್ತದೆ.
ಬಂಗುಡೆ ಪದಾರ್ಥ, ಬೂತಾಯಿ, ಏಡಿ ಸುಕ್ಕ ಮತ್ತೆ ವೆಜ್ ಇದು.
ಇದು ಬೆಂಡೆಕಾಯಿದು ಒಂದು ಇದು ಉಕ್ಕರಿ. ಉಕ್ಕರಿ ನಿಂಗೆ ಇಷ್ಟ ಅಲ್ಲ, ಅದಕ್ಕೆ ಮಾಡು. ಮತ್ತೆ ಇದು ಬೆಳಿಗ್ಗೆ ಇಡ್ಲಿಗಾಯ್ತು ನಮ್ದು.
ಅವಳಿಗೆ ಇಷ್ಟ ಅಂತ ಅದು ಮಾಡುದಲ್ಲ, ಇದು ಪಾರ್ಶಾಲಿಟಿ ಫ್ರೆಂಡ್ಸ್.
ಆಯ್ತು ಆಯ್ತು. ನಿಂಗೆ ನೆಕ್ಸ್ಟ್ ಯಾವ್ದು ಇಷ್ಟ ಅಂತ ಹೇಳು.
ನಿಂಗೆ ಯಾವ್ದು ಇಷ್ಟ?
ನಿನ್ಗೆ ಇಷ್ಟ
ನಿಂಗೆ ಮೊನ್ನೆ ಏಡಿ.
ತಿಂತಿ ನೀನು ಏಡಿ ಇಲ್ವಾ? ಏಡಿ ಸುಕ್ಕ ಉಂಟು, ಏಡಿ ಸುಕ್ಕ ಉಂಟು.
ಈಗ ಮಾತಾಡು ಮಾತಾಡು.
ಹಾ, ಏಡಿ ಸುಕ್ಕ ಉಂಟು. ಅವಳಿಗೆ ಏಡಿ ಅಂತ ಮೊನ್ನೆ ಈಗಲೇ ನಾನು ಏಡಿ ಮಾಡಿದಲ್ಲ. ಮೊನ್ನೆ ಇವರು ಏಡಿ ತಂದಿದ್ರು ಇವಳಿಗೆ ಇಷ್ಟ ಅಂತ ಹೇಳಿ. ಈಗ ಒಳ್ಳೆ ಬರ್ತದೆ ಏಡಿ. ಮಧ್ಯಾಹ್ನ ಒಳ್ಳೆ ಗಮ್ಮತ್ತು ಏಡಿ ತಿಂದದ್ದು ಚಿನ್ನು.
ಮತ್ತೆ ಗಟ್ಟಿ ಮಲಗಿದ್ದು.
ರಾತ್ರಿ ಕೂಡ ಏಡಿ ತಿಂದು ಹೇಳುದು, ಯಾವಾಗಲೂ ಏಡಿ ಮಾಡಿ ಮಮ್ಮಿ ಅಂತೇಳಿ. ಪುನಃ ಗೊತ್ತುಂಟ ನೀವು ನಿಮ್ಗೆ ನೀವು ತಂದದಲ್ಲ ಹಾಗೆ. ಇದೀಗ ಒಂದು ನಂಗೆ ಬೆಂಡೆಕಾಯಿ ಉಪ್ಪು
ನನ್ನ ಕಣ್ಣು ಹೋದದ್ದು ಏಡಿ ತಿಂದು ಅಲ್ಲ ಮಮ್ಮಿ?
ಹ್ಮ್?
ನನ್ನ ಕಣ್ಣು ಹೋದದ್ದು ಏಡಿ ತಿಂದು.
ಕಣ್ಣ?
ಕಣ್ಣಲ್ಲ, ಅದು ತಿನ್ನುವಾಗ ರಸ ರಟ್ಟಿದೆ ಏಡಿ, ಆ ಕಾಲು ಕಟ್ಟು ಮಾಡುವ.
ಕಾಲು ಕಟ್ಟು ಮಾಡೋ ಅದರ ರಸ ರಟ್ಟಿದ್ದು ಒಳ್ಳೆ ಕೆಂಪು ಒಳ್ಳೆ ಆಯ್ತು.
ಇದೇನು ಬೆಂಡೆಕಾಯಿದು ನೋಡಿ, ಚಿನ್ನದು ಪ್ರೈಸ್ ಇದು ಪ್ಲೇಟ್, ಇದನ್ನು ಯೂಸ್ ಮಾಡುವ ಅಂತ.
ಬಟ್ಟಲ್ ಬಟ್ಟಲ್ ನಂಗೆ ಅದ್ರಲ್ಲಿ ತಿನ್ಲಿಕ್ಕೆ ಬಿಡು.
ನಮ್ಮ ಹತ್ರ ಬೇರೆ ಉಂಟು, ಅದು ಅವಳು ಜಾಸ್ತಿ ಅದನ್ನೇ ಯೂಸ್ ಮಾಡ್ತಿದ್ದಾಳೆ.
ಇದೀಗ ಬೆಂಡೆಕಾಯಿ ಉಪ್ಪು
ಅದು ಹೊಸತಂತ ಒಂದೆರಡು ದಿನಕ್ಕೆ ಅದರಲ್ಲೇ ಮಾಡ್ತಾರೆ, ಮತ್ತೆ ಅದು ಸಹ ಹೋಗುದು.
ಇನ್ನೀಗ ಕೆಲಸ ಉಂಟು, ಬೆಂಡೆಕಾಯಿ ಉಪ್ಪರಿ ಮಾಡಬೇಕು. ಮತ್ತೆ ಮೀನು ಪದಾರ್ಥ ಎಲ್ಲ ರೆಡಿ ಆಯ್ತು ನೋಡಿ. ಇದೆಲ್ಲ ಮಸಾಲೆ ತೆಗ್ದಾಯ್ತು ಇನ್ನು. ಅಲ್ಲ, ಇದು ಮಸಾಲೆ ರೆಡಿ ಆಯ್ತು, ಇನ್ನು ಹಾಕ್ಬೇಕು, ಕೆಲಸ ಉಂಟು.
ಏಡಿ ಸುಕ್ಕ ಆಗಿದೆ ಆಗಲೇ.
ಏಡಿ ಸುಕ್ಕ ಆಗಿದೆ.
ಮಮ್ಮಿ, ಅದಕ್ಕೆ ಇಂಗ್ಲೀಷಲ್ಲಿ ಎಂತ ಹೇಳುದು?
ಇದಕ್ಕೆ lady finger.
Lady ಇಲ್ಲ.
ಲೇಡಿದು ಫಿಂಗರ್.
Ladies finger.
Ladies finger.
ಮಾಡ್ತಿದ್ದೆ ನಾವು ಮತ್ತೆ.
ಡ್ಯಾಡಿ
ಈಗ ನೋಡಿ, ನಮ್ಮ ಗ್ರೈಂಡರ್ ಎಲ್ಲ ಕ್ಲೀನ್ ಆಯ್ತು.
ನಾನು ಮಕ್ಕಳ ಮಾಡ್ದಲ್ಲ, ನಿಜ ಅಲ್ಲ ಡ್ಯಾಡಿ?
ನೋಡಿ.
ಹೌದೇ?
ಹೌದು, ನನ್ನ ಅಜ್ಜನಿಗೆ ಹೋಟೆಲ್ ಇತ್ತು ಮುಂಚೆ.
ಗಟ್ಟಿ ಅಡಿಕೆ.
ಡ್ಯಾಡಿ ಅಜ್ಜನ ಹೋಟೆಲ್.
ಹೋಟೆಲ್ ಇತ್ತು, ವೆಜ್ ಹೋಟೆಲ್ ಎಲ್ಲ.
ಡ್ಯಾಡಿ ಹೋಗುದು.
ಚಾ ತಿಂಡಿ. ನಾವು ಹೋಗುದು.
ಎಂತ ಇದಕ್ಕಲ್ಲ, ತಿನ್ಲಿಕ್ಕೆ, ಧರ್ಮಕ್ಕೆ ಧರ್ಮ ಕೊಡ್ತಾರೆ ಅಂತ ತಿನ್ಲಿಕ್ಕೆ ಹೋಗುದು.
ಯಾವಾಗಲಾದ್ರೂ ಬೈತಾರೆ.
ನೋಡಿ, ಗ್ರೈಂಡರ್ ಕ್ಲೀನ್ ಆಯ್ತು.
ಯಾಕೆ ನೀವು ಮೊಮ್ಮಗಲ್ಲ?
ಎಲ್ಲ ಮಸಾಲೆ ಎಲ್ಲ ತೆಗೆದು ಕ್ಲೀನ್ ಮಾಡ್ತಿದ್ದಾರೆ.
ಹೋಟೆಲ್ಗೆಲ್ಲ
ಏ, ಹೋಟೆಲ್ ಹೆಸರೆಂತ?
ಸಂಜೆ ಬರ್ಬೇಕು ಅಂತ, ಸಂಜೆ ತಿನ್ಲಿಕ್ಕೆ ಮಾತ್ರ ಬರ್ಬೇಕು ಅಂತ, ಶಾಲೆಗೆ ಬರಬಾರ್ದು ಬೆಳಿಗ್ಗೆ ಅಂತ.
ನೀವು ಹೋಟೆಲ್ ಹೆಸರು
ಸಂಜೆ ಶಾಲೆ ಬಿಟ್ಟ ಮೇಲೆ ಚಾ ಕುಡ್ಲಿಕ್ಕೆ ಬನ್ನಿ, ಮತ್ತೆ ಶಾಲೆ ಇರುವಾಗ ಬರಬಾರ್ದು ಮಿಡ್ಲಲ್ಲೆಲ್ಲ ಅಂತ. ನಾವು ಮಿಡ್ಲಲ್ಲೆಲ್ಲ ಆಟ ಆಡ್ಲಿಕ್ಕೆ ಬಿಟ್ಟರೆ PT period ಇರ್ತಲ್ಲ, ಆಗ ಅಲ್ಲಿ ಹೋಗುದು, ಆಗ ಬೈತಾರೆ.
ಅದು ಹತ್ತಿರ ಇತ್ತಲ್ಲ.
ಶಾಲಾ ಸ್ಕೂಲ್ ಹತ್ರವೇ ಅದಾದ್ರೆ ಹೋಗಿ ತಗೊಂಡು ಸಂಜೆ ಬನ್ನಿ ಅಂತ ಕೊಡ್ತಿದ್ರು, ಕೊಟ್ಟು ಸಂಜೆ ಬನ್ನಿ ಅಂತ ಹೇಳುದು.
ಒಳ್ಳೆ ಬಿಸಿ ಬಿಸಿ ನೀರು ಬರ್ತದೆ. ನೋಡಿ, ಗ್ರೈಂಡರ್ ತೊಳಿತಿದ್ದೆ. ನಮ್ಮ ಗ್ರೈಂಡರ್ ನಮ್ಮ ಗ್ರೈಂಡರ್ ತೊಳೆಯುದು ನೋಡಿ ವಿಧಾನ, ಗ್ರೈಂಡರ್ ತೊಳೆಯುವ ವಿಧಾನ.
ಡ್ಯಾಡಿ, ಹೋಟೆಲ್ ಹೆಸರೆಂತ?
ನಾವು ಸಣ್ಣ ಮಕ್ಕಳು, ಆಮೇಲೆ ಬಂದ್ ಮಾಡಿದ್ದಾರೆ. ನಾವು ದೊಡ್ಡ PUC ಹೋಗುವಾಗ ಬಂದಾಗಿದೆ.
ಮತ್ತೆ ಅವರಿಗೆ ಏಜ್ ಆಯ್ತಲ್ಲ, ಮಾಡೋರು ಯಾರಿಲ್ಲ.
ಯಾರಿಲ್ಲ.
ನೀವು ಹೋಗ್ಬೇಕಿತ್ತು.
ನಮಗೆಲ್ಲ ಎಲ್ಲರಿಗೆ ನಾವು ಎಂಪ್ಲಾಯೀಸ್ ಎಲ್ಲ ಸಹ. ಹಾಗೆ ಯಾರು
ಮಮ್ಮಿ ಕುತ್ಕೊಳಿಸ್ಬೇಕಿತ್ತು ಡ್ಯಾಡಿ, ಮದುವೆ ಆದ್ಮೇಲೆ ಒಳ್ಳೆ ವ್ಯಾಪಾರ.
ಆಗ
ಆ ಬಲಿ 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 ಬಲಿ.
ಆಗ ಅದು ಮಾರಾಟ ಆಗಿ ಹೋಗಿದೆ.
ಆ ಬಲಿ ಬಲಿ, ಆ ಬಲಿ ಬಲಿ.
ಹೀಗೆ ಬೋರ್ಡ್ ಇಟ್ಟುಕೊಂಡು ಆ ಬಲ್ಲಿ ಬಲ್ಲಿ ಬಲ್ಲಿ.
ಅದು ಇದು ಕೇರಳದಲ್ಲಿ ಇದ್ದದ್ದು, ನೀವು ಅವರ ಭಾಷೆ ಮಾತಾಡಿ. ಮಲಯಾಳಿ ಭಾಷೆ.
ಕೇರಳದಲ್ಲಿ ಎಂತ ಹೇಳುದು ಬೋರ್ಡ್ ಇಟ್ಕೊಂಡು?
ನಂಗೆ ಗೊತ್ತಿಲ್ಲ.
ಅದು ಕೇರಳದಲ್ಲಿ ಎಲ್ಲ ಅದು.
ಮತ್ತೆ ಎಲ್ಲಿದ್ದದ್ದು?
ಗಡಿನಾಡು ತಂದಾನೆ ಕಾಸರಗೋಡು.
ಇವರು ಚೆನ್ನ, ಇವರ ಕೇರಳದವರಲ್ಲಿ ಇವರು ಒಳ್ಳೆ ಮನೆ.
ಕೇರಳ ಅಲ್ಲ, ನಮ್ಮದು ಕರ್ನಾಟಕ.
ಪ್ಯೂರ್ ಮಲಯಾಳಿ. ನನ್ನ ಗಂಡ ಪ್ಯೂರ್.
ಜ್ಯೂಸ್ ಮೇಕರ್ ಸ್ಪೆಷಲಿಸ್ಟ್ ಬಂದು ಫ್ರೆಂಡ್ಸ್. Hi friends.
ಈಗ ಈಗ ಅಲ್ಲಡಿ ಅಲ್ಲಡಿ ಅಲ್ಲಡಿ.
ಈಗ ಅಲ್ಲಂದ್ರೆ.
ಅಲ್ಲೆಂಥದ್ದು ಆಗ್ತಾ ಉಂಟು.
ಮಂಗುಡೆ ಪದಾರ್ಥ ಹಾಕೊಂಡು ಇಲ್ಲಿ ಬೂತಾಯಿ ಫ್ರೈ.
ಯಾರಿಗೆ ಮೀನು ಇಷ್ಟ ಕಮೆಂಟ್ ಅಲ್ಲಿ ಹಾಕಿ, ಯಾರಿಗೆ ಇಷ್ಟ ಇಲ್ಲ ಸಹ ನೀವು ಸಹ ಕಮೆಂಟ್ ಅಲ್ಲಿ ಹಾಕಿ, ಯಾರು ವೆಜಿಟೇರಿಯನ್ ಇದ್ದಾರೆ ಕಮೆಂಟ್ ಅಲ್ಲಿ ಹಾಕಿ, ಯಾರು ನಾನ್ ವೆಜಿಟೇರಿಯನ್
ನೋಡಿ, ಬೂತಾಯಿ ಬೂತಾಯಿ ಕೊಯ್ತಾ ಇದ್ದಾರೆ.
ಅಲ್ಲಡೆ. ನೋಡಿ, ಎಲ್ಲರಿಗೆ ಸಮ ಆಯ್ತು ನೋಡಿ. ನಾನು ಮಾಡಿದ ಆಗ ಒಳ್ಳೇದಾಯ್ತು ನೋಡಿ. ಈಗ ಜ್ಯೂಸನ್ನು ಮಮ್ಮಿಗೆ ಕೊಡುವ.
ಡ್ಯಾಡಿಗೆ ಕೊಡು, ಡ್ಯಾಡಿ ಮೀನು ಕ್ಲೀನ್ ಮಾಡ್ತಾರೆ.
ಬೇಡ ಬೇಡ ಬೇಡ.
ಅವರಿಗೆ ಮತ್ತೆ ಕೊಡುದು ಡ್ಯಾಡಿಗೆ.
ಒಳ್ಳೆ ಆಗಿದೆ ಆಯ್ತಾ?
ಹಾಂ, ನೋಡಿ ಫ್ರೆಂಡ್ಸ್, ಬೆಂಡೆಕಾಯಿ ಉಪ್ಪು ರೆಡಿ ಆಯಿತು.
ಒಳ್ಳೆ ಟೇಸ್ಟ್ ಆಗಿದೆ.
ಟೇಸ್ಟ್ ಆಗಿದೆ ಅಂತೆ ಮಮ್ಮಿ ಇದು. ನಾವು ಟೇಸ್ಟ್ ಮಾಡಬೇಕಷ್ಟೇ.
ಇದು ನೋಡು ಬಂಗುಡೆ, ಮತ್ತೆ ಏಡಿ ಸುಕ್ಕ ಕೂಡ.
ಮತ್ತೆ ಬೂತಾಯಿ ಫ್ರೈ ಮಾಡಲಿಲ್ಲ, ಮಾಡಬೇಕಷ್ಟೇ.
ಮತ್ತೆ ಕೊಯ್ದಿಟ್ಟಿದ್ದಾರೆ, ಟೈಮ್ ಇಲ್ಲ ಅಂತ.
ಟೈಮ್ ಇಲ್ಲ ಅಂತೆ. ನೋಡಿ, ಫ್ರಿಜ್ಜಲ್ಲಿ ಇಟ್ಟಿದ್ದಾರೆ ಕೊಯ್ದು. ಅಲ್ಲಿ ಇಟ್ಟಿದ್ದಾರೆ ಕೊಯ್ದು. ಮತ್ತೆ ಕಬಾಬ್ ಉಂಟು ನಿನ್ನೆದು ಮಸಾಲೆ ಹಚ್ಚಿಟ್ಟದ್ದು, ಅದನ್ನು ಲೈಕ್ ಫ್ರೈ ಮಾಡಬೇಕು.
ಹಾಂ, ಸೂಪರ್ ಊಟ.